ಕರ್ನಾಟಕದ ಸಮಸ್ತ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನಗೌಡ police Patil, director, Vidyakashi Career Academy, Dharwad. ಬದಲಾದ ಕಾಲಮಾನಕ್ಕನುಗುಣವಾಗಿ ಮನೆಯಲ್ಲಿ ಅಧ್ಯಯನ ಮಾಡಿ ತರಬೇತಿ ಹೊಂದಿ ನೌಕರಿ ಪಡೆಯುವ ಸುವರ್ಣ ಅವಕಾಶ ನಿಮಗೆ ನೀಡುತ್ತಿದ್ದೇವೆ. ನುರಿತ ಅನುಭವಿ ಉಪನ್ಯಾಸಕರಿಂದ ಸಿದ್ಧ ಮಾಡಿದ ಬೋಧನೆಯ ಒಂಬೈನೂರು ಗಂಟೆಗೂ ಮಿಗಿಲಾದ ರೆಕಾರ್ಡೆಡ್ ತರಗತಿಗಳ ಸಮಗ್ರ ಮಾಹಿತಿಯನ್ನು ಒಳಗೊಂಡ Vidyakashi career academy app ಇದೀಗ ಲೋಕಾರ್ಪಣೆಗೊಳಿಸುತ್ತಿದ್ದೇವೆ. K A S, P S I, S D A, F D A, P C ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮಗ್ರ ಮಾಹಿತಿ ತರಬೇತಿ ರೂಪದಲ್ಲಿದೆ. ಗುಣಮಟ್ಟದ ಪರಿಣಾಮಕಾರಿ ತರಬೇತಿಯನ್ನು ಕಡಿಮೆ ಬೆಲೆಯಲ್ಲಿ ಪಡೆಯಲು ಇದು ಸುವರ್ಣಾವಕಾಶ. ಸ್ಪರ್ಧಾಕಾಂಕ್ಷಿಗಳಿಗೆಲ್ಲ ಖಚಿತ ಸರ್ಕಾರಿ ಹುದ್ದೆ ಇದು ನಮ್ಮ ಭರವಸೆ. ಇಂದೇ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ, ನೌಕರಿಯ ಕನಸು ನನಸಾಗಿಸಿಕೊಳ್ಳಿ. ಧನ್ಯವಾದಗಳು.